ವಿಶಾಲ ಹೃದಯದ ಕನ್ನಡಿಗರಿಗೆ ನಿಮ್ಮ ಗೆಳೆಯ OrangeKannadakaVihaan ಮಾಡುವ ನಮಸ್ಕಾರಗಳು. ಗೆಳೆಯರೇ, ಎಷ್ಟು ಜನ ಆ ಹೊಸ ಹೊಸ ಅಭ್ಯಾಸಗಳನ್ನ ಮಾಡ್ಕೋಬೇಕು ಅನ್ಕೋತೀರಾ? ಯಾವ್ದೋ ಹೊಸ ಕೆಲಸ ಮಾಡ್ಬೇಕು ಅನ್ಕೋತೀರಾ? ಫಾರ್ ಎಕ್ಸಾಂಪಲ್, ಎಕ್ಸಸೈಸ್ ಮಾಡ್ಬೇಕು, ಇನ್ಮೇಲಿಂದ ನಾನು ಎಕ್ಸಸೈಸ್ ಮಾಡ್ಬೇಕು ಅಂತ ಅನ್ಕೊಳ್ತೀರಾ? ಅಥವಾ ಇನ್ಮೇಲಿಂದ ನಾನು ಡಯಟ್ ಮಾಡ್ಬೇಕು ಅನ್ಕೊಳ್ತೀರಾ? ಅಥವಾ ಇನ್ಮೇಲಿಂದ ನಾನೊಂದು ಎಕ್ಸ್ಟ್ರಾ ಕೆಲಸ ಮಾಡ್ಬೇಕು, ಹಣ ಬರೋ ತರ ಮಾಡೋದಕ್ಕೆ ಇನ್ಯಾವುದೋ ಒಂದು ಎಕ್ಸ್ಟ್ರಾ ಕೆಲಸ ಮಾಡ್ಬೇಕು ಅನ್ಕೋತೀರಾ? ಅಥವಾ ಇನ್ನು ಏನೇನೋ ಹೊಸ ಹೊಸ ಡಿಸಿಷನ್ಸ್ ತಗೊಳ್ತೀರಾ, ಆದ್ರೆ ಆ ಡಿಸಿಷನ್ಸ್ ನ ಮಾಡೋದಕ್ಕಾಗ್ತಿಲ್ಲ ನಿಮ್ ಕೈಯಲ್ಲಿ. ನಿಮ್ಮ ಜೀವನದಲ್ಲಿ ಬದಲಾವಣೆ ತರಬೇಕು ಅಂತ ಪ್ರಯತ್ನ ಪಡ್ತಿದ್ದೀರಾ, ಆದ್ರೆ ಬದಲಾಯಿಸೋದಕ್ಕಾಗ್ತಿಲ್ಲ. ಅಥವಾ ಇನ್ನೂ ಕೆಲವು ಕೇಸಲ್ಲಿ ನಿಮಗೆ ಓದ್ಬೇಕು ಅನ್ನಿಸ್ತಾ ಇದೆ, ಅಥವಾ ನಿಮ್ಗೇನೋ ಮನೇಲಿ ಏನೋ ಮಾಡಿ ಅಂತ ಫೋರ್ಸ್ ಮಾಡ್ತಾ ಇದ್ದಾರೆ, ನೀವು ಮಾಡೋದಕ್ಕೆ ಪ್ರಯತ್ನ ಪಡ್ತಿದ್ದೀರಾ, ಆದ್ರೆ ಎನರ್ಜಿನೇ ಬರ್ತಾ ಇಲ್ಲ, ಒಂಥರ ಮೈಯಲ್ಲಿ ಆ ಎನರ್ಜಿನೇ ಫೀಲ್ ಆಗ್ತಾ ಇಲ್ಲ, ಕೆಲಸ ಮಾಡೋದಕ್ಕೆ ಆಗ್ತಿಲ್ಲ. ಎಷ್ಟು ಜನಕ್ಕೆ ಈ ತರ ಇದೆ? ಈ ತರ ನನಗ್ ಬಹಳ ಸಮಯ, ಬಹಳ ಸರ್ತಿ ಈ ತರ ಆಗಿದೆ. ಬಹಳ ಸಮಯನೂ ಇದ್ರಲ್ಲಿ ಹಾಗೆ ಹೋಗ್ತಾ ಇರುತ್ತೆ. ಸಮಯ ಯಾರಿಗೂ ಕಾಯಲ್ಲ ಅಲ್ವಾ, ಸಮಯನೂ ವ್ಯಯ ಆಗ್ತಾ ಹೋಗ್ತಾ ಇರುತ್ತೆ. ಬಟ್ ಇದು ಏನಕ್ಕಾಗುತ್ತೆ, ಇದನ್ನ ಇವತ್ತು ಸ್ವಲ್ಪ ಅರ್ಥ ಮಾಡ್ಕೊಳ್ಳೋಣ. ಆಕರ್ಷಣೆಯ ನಿಯಮನ ನೀವು ಚೆನ್ನಾಗಿ ಅರ್ಥ ಮಾಡ್ಕೊಂಡ್ರೆ ನಾವೇನ್ ಹೇಳ್ತೀವಿ, ಎವ್ರಿಥಿಂಗ್ ಈ ಯೂನಿವರ್ಸ್ ಅಲ್ಲಿ ಪ್ರತಿಯೊಂದು ವಿಷಯದಲ್ಲೂ ಇರೋದು ಎನರ್ಜಿ. ಎನರ್ಜಿ ಇರುತ್ತೆ, ಆ ಎನರ್ಜಿಗೊಂದು ಫ್ರೀಕ್ವೆನ್ಸಿ ಇರುತ್ತೆ ಅಂತ ಹೇಳ್ತೀವಿ. ಸೊ ಪ್ರತಿಯೊಂದು ಎನರ್ಜಿಯಿಂದಾನೇ ಆ ಆಗಿರೋದು. ಈಗ ನಾವ್ ಏನೇ ಒಂದು ಕೆಲಸ ಮಾಡ್ಬೇಕು ಅಂದ್ರೂ ನಮಗೆ ಎನರ್ಜಿ ಬೇಕು ಬಾಡಿನಲ್ಲಿ. ನಾವು ತಿನ್ನೋ ಊಟ ಅದು ಎನರ್ಜಿಯಾಗಿ ಕನ್ವರ್ಟ್ ಆಗುತ್ತೆ. ಆ ಎನರ್ಜಿನ ಇಟ್ಕೊಂಡು ನಾವು ಪ್ರತಿದಿನ ಕೆಲಸ ಮಾಡ್ತಿರ್ತೀವಿ. ಬರೀ ಊಟ ಅಲ್ಲ, ಬೇರೆ ಬೇರೆ ವಿಷಯಗಳಿಂದ ನಮ್ಮ ದೇಹಕ್ಕೆ ಎನರ್ಜಿ ಸಿಗುತ್ತೆ. ಯಾವ್ಯಾವ ವಿಷಯಗಳು? ನಾವು ಉಸಿರಾಡ್ತಿದೀವಲ್ಲ, ಈ ಆಕ್ಸಿಜನ್ ಇಂದ ನಮಗೆ ಎನರ್ಜಿ ಸಿಗುತ್ತೆ, ನೀರಿನಿಂದ ನಮಗೆ ಎನರ್ಜಿ ಸಿಗುತ್ತೆ, ಯಾಕಂದ್ರೆ ನೀರಲ್ಲೂ ಆಕ್ಸಿಜನ್ ಇದೆ. ನಾವು ತಿನ್ನೋ ಊಟದಿಂದ ನಮಗೆ ಎನರ್ಜಿ ಸಿಗುತ್ತೆ. ಸೊ ಈ ಎಲ್ಲಾ ಎನರ್ಜಿ ನಾವ್ ಏನು ನಮ್ಮ ಜೀವನದಲ್ಲಿ ನಮ್ಮ ದೇಹದಲ್ಲಿ ಬೇರೆ ಬೇರೆ ಕಡೆಯಿಂದ ಎನರ್ಜಿಯಿಂದ ಬರುತ್ತೆ, ಆ ಎನರ್ಜಿನ ಬಳಸ್ಕೊಂಡು ನಾವು ಏನೇ ಒಂದು ಮಾಡ್ಬೇಕು ಅಂದ್ರೂ ಮಾಡ್ತೀವಿ. ಆದ್ರೆ ಸ್ವಲ್ಪ ಜನ ಇಡೀ ದಿನ ಏನೇನೋ ಬೇರೆ ಬೇರೆ ಕೆಲಸ ಮಾಡ್ತಿರ್ತಾರೆ. ಆದ್ರೆ ಸ್ವಲ್ಪ ಜನಕ್ಕೆ ಒಂದು ಕೆಲ್ಸನ ಸರಿಗ್ ಮಾಡೋದಕ್ಕೂ ಆಗ್ತಾ ಇರಲ್ಲ. ಮುಖ್ಯವಾಗಿ ಇಲ್ಲಿ ದೊಡ್ಡ ಸಮಸ್ಯೆ ಏನು ಅಂದ್ರೆ, ನಮ್ ಕೈಯಲ್ಲಿ ಏನೆಲ್ಲ ಎಷ್ಟೊಂದ್ ಮಾಡ್ಬೇಕು ಅಂತ ಆಸೆ ಇರುತ್ತೆ, ಆದ್ರೆ ಎಲ್ಲ ಮಾಡೋದಕ್ಕಾಗಲ್ಲ, ಓಕೆ. ಬಟ್ ಯಾವ್ದು ಮಾಡ್ಲೇಬೇಕೋ ಒಂದು ಬೇಸಿಕ್ ಕೆಲ್ಸಗಳು ಕೆಲವಿರುತ್ತೆ. ಎದ್ದು ಎಕ್ಸಸೈಸ್ ಮಾಡೋದು, ನನ್ನ ನನ್ನ ಮೈಗಾಗಿ ನಾನು ಊಟ ಮಾಡೋದು, ನನಗೇನ್ ಬೇಕೋ ಅದನ್ನ ನಾನು ಮಾಡ್ಕೊಳ್ಳೋದು, ಈ ಸಣ್ಣ ಪುಟ್ಟ ಕೆಲ್ಸಗಳನ್ನು ಒಂದೊಂದ್ಸತಿ ನಮಗ್ ಮಾಡ್ಕೋಬೇಕು ಅನ್ಸಲ್ಲ. ನಮ್ಗೆ ಫುಲ್ಲು ಎನರ್ಜಿ ಕಡಿಮೆ ಅಂತ ಅನ್ಸ್ತಾ ಇರುತ್ತೆ, ಆಲ್ಮೋಸ್ಟ್ ಪೇಷಂಟ್ ತರ ಫೀಲ್ ಆಗ್ತಾ ಇರುತ್ತೆ. ನಿಮಗ್ ನಿಜವಾಗ್ಲೂ ಏನೋ ಕಾಯಿಲೆ ಇದ್ದು ಅವಾಗ ನಿಮ್ ಕೈಯಲ್ಲಿ ಇದೆಲ್ಲ ಮಾಡಕ್ಕಾಗ್ಲಿಲ್ಲ ಅಂದ್ರೆ ನಿಮ್ ಮನೆಯವ್ರು ಕೂಡ ಸಪೋರ್ಟ್ ಮಾಡ್ಬೋದು, ಹೌದು ಇವ್ರಿಗೆ ಪಾಪ ಆರೋಗ್ಯದ ಸಮಸ್ಯೆ ಇದೆ ಅಂತ. ಬಟ್ ಎಷ್ಟೊಂದ್ ಜನಕ್ಕೆ ನೋಡೋದಕ್ ಚೆನ್ನಾಗ್ ಅನ್ನಿಸ್ತಾ ಇರ್ತಾರೆ, ಏನೋ ಸಮಸ್ಯೆ ಇದೆ ಅಂತ ಅನ್ನಿಸ್ತಾ ಇರಲ್ಲ, ಆದ್ರೂ ಪೇಷಂಟ್ ತರ ಫೀಲ್ ಆಗ್ತಾ ಇರತ್ತೆ ಒಳಗೆ, ಏನು ಮಾಡ್ಬೇಕು ಅನ್ಸಲ್ಲ. ಇಂಥವ್ರನ್ನ ನೋಡಿದಾಗ ಜನ, ಓ ಇವನ್ ಸೋಂಬೇರಿ, ಇವನು ನಾಟಕ ಮಾಡ್ತಿದ್ದಾನೆ, ಇವನ್ಗೆ ಏನು ಮಾಡೋದಕ್ಕೆ ಇಷ್ಟ ಇಲ್ಲ, ಇವನ್ ವೇಸ್ಟ್ ಫೆಲೋ ಅಥವಾ ಈ ಹುಡುಗಿ ವೇಸ್ಟ್, ಈ ರೀತಿ ಜನ ಮಾತಾಡ್ತಾರೆ. ಅದು ಸ್ವಲ್ಪ ಜನ ಹೇಳ್ಬೋದು, ಸ್ವಲ್ಪ ಜನ ಹೇಳ್ದೇ ಇರ್ಬೋದು. ಇಲ್ಲಿ ಸಮಸ್ಯೆ ಏನು ಅಂದ್ರೆ ನಾವು ಕೂಡ ಹಾಗೆ ಅನ್ಕೊಳ್ತೀವಿ, ಓ ನನ್ನಲ್ಲೇ ಏನೋ ಸಮಸ್ಯೆ ಇದೆ, ನನ್ನ ಕೈಯಲ್ಲಿ ಏನೋ ಮಾಡೋದಕ್ಕಾಗ್ತಿಲ್ಲ, ನಾನು ವೇಸ್ಟು, ನನ್ನ ಕೈಯಲ್ಲಿ ಆ ಏನ್ ಅನ್ಕೋತೀನೋ ಅದನ್ನ ಮಾಡಕ್ಕಾಗ್ತಿಲ್ಲ ಅಂತ. ಬಟ್ ಇಲ್ಲಿ ಸೈನ್ಸ್ ಇದೆ ಗೆಳೆಯರೆ. ಸೈನ್ಸ್ ಏನು ಅಂದ್ರೆ, ನನ್ನಲ್ಲಿ ಯಾವಾಗ ತಕ್ಕ ಮಟ್ಟಕ್ಕೆ ಎನರ್ಜಿ ಇರಲ್ವೋ ಆಗ ನಾನೊಂದು ಕೆಲಸನ ಮಾಡೋದಕ್ಕಾಗಲ್ಲ. ಸೊ ಯಾಕೆ ಎನರ್ಜಿ ಇರಲ್ಲ? ನಾನು ಊಟ ಮಾಡ್ತೀನಿ, ಚೆನ್ನಾಗಿ ಆ ನಿದ್ದೆ ಮಾಡಿ ಎದ್ದಿದ್ದೀನಿ, ಬಾಡಿ ಚಾರ್ಜ್ ಆಗಿರ್ಬೇಕು, ಸೊ ಬಾಡಿನಲ್ಲಿ ಎನರ್ಜಿ ಇರ್ಬೇಕಲ್ವಾ, ನನಗೇನು ಆರೋಗ್ಯದ ಸಮಸ್ಯೆ ಇಲ್ಲ, ಆದ್ರೂ ಯಾಕೆ ಎನರ್ಜಿ ಇಲ್ಲ ಅಂದ್ರೆ ನಮ್ಮ ಬಹಳಷ್ಟು ಎನರ್ಜಿ ಆಲೋಚನೆಗಳಲ್ಲಿ ಹೋಗ್ತಾ ಇದೆ. ಅದು ಈ ನಕಾರಾತ್ಮಕ ಆಲೋಚನೆಗಳ ಒಂದು ಲೂಪ್ ನಲ್ಲಿ ನಾವು ಸಿಕ್ಕಾಕೊಂಡ್ಬಿಟ್ರೆ ಎಷ್ಟಕ್ಕೆಷ್ಟು, ಸಿ ನಾವು ಯೋಚಿಸಿದಾಗ ಬಹಳಷ್ಟು ಎನರ್ಜಿ ಬರ್ನ್ ಆಗ್ತಾ ಇರುತ್ತೆ ದೇಹದಲ್ಲಿ. ನಾವು ಯೋಚಿಸೋ ಒಂದೊಂದು ಯೋಚನೆಗೂ ಎನರ್ಜಿ ಕನ್ಸ್ಯೂಮ್ ಆಗ್ತಾ ಇರುತ್ತೆ. ಸೊ ನೀವು ಕೆಲಸ ಮಾಡ್ತಾ ಮಾಡ್ತಾ ನಿಮ್ಗೆ ಎಲ್ಲ ಪಾಸಿಟಿವ್ ಫೀಲಿಂಗ್ ಅಲ್ಲಿ ನೀವು ಅನ್ಕೊಂಡಿದ್ ಕೆಲಸ ಆಗ್ತಾ ಇದೆ, ಚೆನ್ನಾಗ್ ಆಗ್ತಾ ಇದೆ, ಆ ಅದು ಚೆನ್ನಾಗಾದಾಗ ನೀವು ಇನ್ನಷ್ಟು ಖುಷಿ ಪಡ್ತೀರಾ, ಇನ್ನಷ್ಟು ಉತ್ಸಾಹ ಬರುತ್ತೆ. ಆ ತರ ಆಗ್ತಿದ್ದಾಗ ನಿಮಗೆ ಬಾಡಿನಲ್ಲಿ ತುಂಬಾ ಎನರ್ಜಿ ಫೀಲ್ ಆಗ್ತಾ ಇರುತ್ತೆ. ಈಗ ನಾವು ಒಂದು ಉದಾಹರಣೆಗೆ ಒಂದು ಟ್ರಿಪ್ ಹೋದಾಗ ಅಥವಾ ಫ್ರೆಂಡ್ಸ್ ಜೊತೆ ಸೇರ್ಕೊಂಡೇನೋ ಆಟ ಆಡ್ಬೇಕಾದ್ರೆಲ್ಲ ನಮಗೆ ಫುಲ್ ಡೇ ಕೆಲಸ ಮಾಡೋದು ಸುಸ್ತು ಅನ್ಸಲ್ಲ, ಇನ್ನೂ ಮಾಡ್ಬೇಕು ಅನ್ನಿಸ್ತಾ ಇರುತ್ತೆ ಎಲ್ಲ ಫ್ರೆಂಡ್ಸ್ ಎಲ್ಲ ಜೊತೆಗಿದ್ದಾಗ. ಏನಕ್ಕೆ ಅಂದ್ರೆ ಕೆಲ್ಸಗಳು ಚೆನ್ನಾಗ್ ಆಗ್ತಾ ಇದೆ, ಅದ್ರ ಜೊತೆ ಬಹಳಷ್ಟು ಪಾಸಿಟಿವ್ ಫೀಲಿಂಗು ಬರ್ತಾ ಇರೋದ್ರಿಂದ, ಮತ್ತೆ ಆಲೋಚನೆಗಳಲ್ಲಿ ಬಹಳ ನಕಾರಾತ್ಮಕ ಆಲೋಚನೆಗಳ ಟೈಮಲ್ಲಿ ಇಲ್ಲದೆ ಇದ್ರೆ ನಿಮ್ಗೆ ಎನರ್ಜಿ ಚೆನ್ನಾಗಿ ಫೀಲ್ ಆಗುತ್ತೆ. ಅದೇ ನೀವ್ ಎಲ್ಲೂ ಹೋಗೋದ್ ಬೇಡ, ಮನೇಲೇ ಕೂತಿರ್ತೀರಾ, ಆದ್ರೆ ನಿಮ್ ತಲೆನಲ್ಲಿ ಬಹಳಷ್ಟು ನಕಾರಾತ್ಮಕ ಆಲೋಚನೆಗಳು ಓಡ್ತಾ ಇದೆ, ಇದು ಹೇಗಾಗುತ್ತೋ ಅದು ಹೇಗಾಗುತ್ತೋ, ಭಯ, ಬೇಜಾರು, ದುಃಖ ಇದೆಲ್ಲ ಇದ್ದಾಗ ನಿಮಗೆ ಒಂದು ಸಣ್ಣ ಕೆಲಸ ಮಾಡೋದಕ್ಕೂ ಎನರ್ಜಿ ಫೀಲ್ ಆಗಲ್ಲ. ಎಷ್ಟು ಜನಕ್ಕೆ ಇದು ಕನೆಕ್ಟ್ ಆಗ್ತಾ ಇದೆ ಕಾಮೆಂಟ್ಸ್ ನಲ್ಲಿ ತಿಳಿಸಿ ಗೆಳೆಯರೆ. ಇದಕ್ಕೆ ನಾವು ಕಾರಣವಲ್ಲ, ನಮ್ಮ ಎಮೋಷನಲ್ ಪ್ಯಾಟರ್ನ್ಸ್ ಕಾರಣ. ಕೆಲವು ಎಮೋಷನಲ್ ಪ್ಯಾಟರ್ನ್ ಇರೋರ್ಗೆ ಎಷ್ಟೇ ಜೀವನದಲ್ಲಿ ದುಃಖ ಆಗ್ತಿದ್ರು, ಎಷ್ಟ್ ಅಂದ್ರೆ ದುಃಖ ಅನ್ನೋದಕ್ಕಿಂತ ಎಷ್ಟೇ ಜೀವನದಲ್ಲಿ ಕಷ್ಟ ಬರ್ತಿದ್ರು, ಅವರು ಸ್ಟಾಪ್ ಮಾಡಲ್ಲ, ನಿಂತು ಅಯ್ಯೋ ಹಿಂಗ ಆಗೋಯ್ತಲ್ಲ ಅಂತ ದುಃಖ ಪಡ್ತಾ ಅಥವಾ ಬೇಜಾರಲ್ಲಿ ಕೂತ್ಕೊಂಡು ಆ ತರ ಕೊರಗ್ತಾ ಇರಲ್ಲ, ಕೆಲಸ ಮಾಡ್ಕೊಂಡು ಹೋಗ್ತಾ ಇರ್ತಾರೆ.
ಒಂದೊಂದ್ ಕೇಸಲ್ಲಿ ದುಃಖ ಹಾಗೆ ಮಾಯಾನೂ ಆಗ್ಬಿಡುತ್ತೆ. ಆ ಪ್ರಾಸೆಸ್ ಅಲ್ಲಿ ಏನೇ ಸಮಸ್ಯೆ, ದುಃಖ ಅಲ್ಲ ಸಾರಿ, ಸಮಸ್ಯೆಗಳು ಏನೋ ಒಂದು ಬರುತ್ತೆ, ಆದ್ರೆ ಅವ್ರ ಸಮಸ್ಯೆಗೆ ಅಂಜಿ ಕೂತ್ಕೊಂಡು ಯೋಚಿಸಿ ದುಃಖ ಪಡ್ತಾ ಆ ತರ ಎಲ್ಲ ಮಾಡದೆ ಅವ್ರ ಕೆಲಸ ಅವ್ರ ಕೈಯಲ್ಲಿ ಏನ್ ಮಾಡೋದಕ್ಕಾಗುತ್ತೋ ಅದನ್ನ ಮಾಡ್ತಾ ಹೋಗ್ತಿರ್ತಾರೆ. ಮೆತ್ತಗ ಆ ಸಮಸ್ಯೆ ಮಾಯ ಆಗ್ಬಿಡುತ್ತೆ. ಸ್ವಲ್ಪ ಜನ ಒಂದೊಂದು ಸಮಸ್ಯೆಗೂ ಬೇಜಾರ್ ಪಟ್ಕೊಂಡು, ಒಂದೊಂದು ಸಮಸ್ಯೆಗೂ ದುಃಖ ಪಟ್ಕೊಂಡು, ಆ ಸಮಸ್ಯೆನ ಇನ್ನೂ ದೊಡ್ಡದು ಮಾಡಿ ಅದು ಇನ್ನೇನಾಗುತ್ತೋ ಹೀಗಾಗುತ್ತೋ ಹಾಗಾಗುತ್ತೋ ಅಂತ ತಲೆನಲ್ಲೇ ಯೋಚಿಸಿ ಬಹಳಷ್ಟು ಎನರ್ಜಿ ಅಲ್ಲೇ ಹೋಗ್ತಿರೋದ್ರಿಂದ ಅವ್ರ ಕೈಯಲ್ಲಿ ಆಕ್ಷನ್ ತಗೊಳಕ್ ಆಗ್ತಿರಲ್ಲ. ಆಕ್ಷನ್ ತಗೊಳ್ದೇ ಇದ್ದಾಗ ನಮ್ ಫ್ರೀಕ್ವೆನ್ಸಿ ಬೇರೆ, ಈ ನೆಗೆಟಿವ್ ಎನರ್ಜಿ, ಈ ನಕಾರಾತ್ಮಕ ಆಲೋಚನೆಗಳಲ್ಲಿ ನಮ್ಮ ಫ್ರೀಕ್ವೆನ್ಸಿ ಬೇರೆ ಡೌನ್ ಆಗ್ತಾನೆ ಇರುತ್ತೆ. ಹಾಗಾಗಿ ನಿಮ್ಗೆ ಇನ್ನೂ ಇನ್ನೂ ಬಾಡಿ ವೀಕ್ ಆಗಿ ಅನ್ಸುತ್ತೆ, ಇನ್ನೂ ನಿಮ್ಗೆ ಏನೋ ಕೆಲಸ ಮಾಡೋದಕ್ ಮಾಡ್ಬೇಕು ಅನ್ಸಲ್ಲ. ಇದೇ ಹೀಗೆ ಒಂದು ವಾರ ಎರಡು ವಾರ ಹಂಗಂಗೆ ನಿಮ್ಮ ಕೈ ತಪ್ಪಿ ಹೋಗ್ಬಿಡುತ್ತೆ. ಆಮೇಲೆ ಯಾರೋ ನಿಮ್ಗೆ ಹೇಳಿ ಏನೋ ಆಗಿ ಸ್ವಲ್ಪ ಜನ ಮತ್ತೆ ಕೆಲ್ಸದಲ್ಲಿ ತೊಡಗಿಸ್ಕೊಳ್ತಾರೆ, ಸ್ವಲ್ಪ ದಿನ ಕೆಲಸ ಮಾಡ್ತಿರ್ತಾರೆ, ಮತ್ತೇನೋ ಬೇಜಾರಾಗುತ್ತೆ ಅಥವಾ ಮತ್ತೇನೋ ಸಮಸ್ಯೆ ಬರುತ್ತೆ, ಮತ್ತೆ ಆ ನೆಗೆಟಿವ್ ಎನರ್ಜಿ ಬರುತ್ತೆ, ಮತ್ತೆ ಒಂದ್ ವಾರ ಎರಡು ವಾರ ಹಂಗೆ ಹೋಗ್ಬಿಡುತ್ತೆ. ನಾನು ಸಿನಿಮಾನಲ್ಲಿ ತೊಡಗಿಸ್ಕೊಂಡಿದ್ರಿಂದ ಯಾವಾಗ ನನ್ನ I T ಕೆಲಸ ಬಿಟ್ಟೆ, ಈ I T ಕೆಲ್ಸದಲ್ಲಿ ಅಥವಾ ಯಾವ್ದೋ ಒಂದು ಕೆಲ್ಸದಲ್ಲಿರೋ ಒಂದು ಅಡ್ವಾಂಟೇಜ್ ಏನಂದ್ರೆ, ಅವ್ರು ಸುಮ್ನೆ ಕೂತ್ಕೊಂಡು ಯೋಚಿಸೋದಕ್ಕೆ ಎಷ್ಟೊಂದ್ ಸತಿ ಸಮಯನೇ ಸಿಗಲ್ಲ. ಯಾಕಂದ್ರೆ ಏನೋ ಒಂದು ಕೆಲಸ ಮಾಡ್ತಿರ್ತೀವಿ, ಆ ಕೆಲ್ಸದಲ್ಲಿ ಒಂದು ಬಾಸ್ ಇರ್ತಾರೆ, ಒಂದು ಎಕ್ಸ್ಪೆಕ್ಟೇಷನ್ ಇರುತ್ತೆ. ಹಾಗಾಗಿ ಯೋಚಿಸೋದಕ್ಕೆ ಸಮಯನೇ ಸಿಗದೆ ಇದ್ದಾಗ ಕೆಲ್ಸದಲ್ಲಿ ನಾವು ತೊಡಗಿಸ್ಕೊಂಡ್ಬಿಡ್ತೀವಿ. ಆದ್ರೆ ಯಾರು ಮನೇಲೇ ಕೂತಿರ್ತಾರೆ ಅಥವಾ ಕೆಲ್ಸ ಓದ್ ಮುಗಿಸಿ ಕೆಲ್ಸಕ್ಕೆ ಹೋಗದೆ ಮನೇಲಿ ಕೂತಿರ್ತಾರೆ, ಅಥವಾ ಈಗ ನಂತರ ಬಿಸ್ನೆಸ್ ಮಾಡೋದು ಅಥವಾ ಇನ್ನೇನೋ ನಾವೇ ನಮ್ಮ ಕಂಟ್ರೋಲ್ ಅಲ್ಲಿ ಇದೆ ಅಂದಾಗ ನಮ್ಗೆ ಯಾರು ದುಃಖ ಆದ್ರೆ ನಾವು ಕೆಲಸ ಮಾಡಲ್ಲ, ಇವತ್ತು ನನ್ನ ಕೈಯಲ್ಲಿ ದುಃಖ ಆಗ್ತಾ ಇದೆ ಅಂತ ಒಂಥರ ಹಂಗೆ ಬೇಜಾರಲ್ಲಿ ಕೂರ್ತೀವಿ. ಅದ್ ಹಂಗೆ ನಾನು ಹೇಳದ್ನಲ್ಲ, ನೆಗೆಟಿವ್ ಎನರ್ಜಿ ಜಾಸ್ತಿ ಆಗ್ತಾ ಹೋಗುತ್ತೆ, ಫ್ರೀಕ್ವೆನ್ಸಿ ಡೌನ್ ಆಗ್ತಾ ಹೋಗುತ್ತೆ. ಆ ನೆಗೆಟಿವ್ ಎನರ್ಜಿ ಸಿಕ್ಕಾಪಟ್ಟೆ, ನನ್ನ ನೆಗೆಟಿವ್ ಥಾಟ್ಸ್, ಆಲೋಚನೆಗಳು, ನಂಬಿಕೆಗಳು ಇದೆಲ್ಲ ಸಿಕ್ಕಾಪಟ್ಟೆ ಎನರ್ಜಿ ಕನ್ಸ್ಯೂಮ್ ಮಾಡಿದಾಗ ನನ್ ಕೆಲಸ ಮಾಡ್ಬೇಕು ಅಂತಾನೆ ಅನ್ಸಲ್ಲ. ಸೊ ನಾನ್ ನೋಡೋದಕ್ ಮುಂಚೆ ಎರಡ್ ವಾರ ಹೋಗ್ಬಿಟ್ಟಿರುತ್ತೆ. ಆದ್ರೆ ನಂಗೆ ಯಾರು ಬಾಸ್ ಇಲ್ಲ, ನನ್ ಯಾರು ಕೇಳೋದಿಲ್ಲ. ಸೊ ಒಂದ್ ಎರಡ್ ವಾರ ಎಲ್ಲಿ ಹೋಯ್ತು ಅಂದ್ರೆ ಸುಮ್ನೆ ಟೈಮ್ ಹಂಗೆ ವೇಸ್ಟ್ ಆಗೋಗಿರುತ್ತೆ. ಈ ತರ ಎಷ್ಟು ಜನಕ್ಕೆ ಅನ್ಸಿದೆ. ಮನೇಲಿರೋ ಸ್ವಲ್ಪ ಹೌಸ್ ವೈಫ್ಸ್ಗೂ ಇನ್ನು ಮಕ್ಕಳಾಗಿಲ್ಲ, ಮಕ್ಕಳೆಲ್ಲ ಆದ್ರೂ ಸ್ವಲ್ಪ ತುಂಬಾ ಕೆಲ್ಸ ಇರುತ್ತೆ ಮನೇಲಿ, ಮಕ್ಕಳನ್ನ ನೋಡ್ಕೋಬೇಕು, ಗಂಡನ್ನ ನೋಡ್ಕೋಬೇಕು. ಸೊ ಯಾರು ಜಾಸ್ತಿ ಹೆಚ್ಚಾಗಿ ಕೆಲ್ಸ ಮಾಡ್ತಿರಲ್ಲ ಅಥವಾ ಕೆಲ್ಸ ನಮ್ ಕಂಟ್ರೋಲ್ ಅಲ್ಲೇ ಇದೆ, ಇನ್ಯಾರು ನಮ್ಮನ್ನ ಕೇಳೋರು ಇಲ್ಲ ಅಂದಾಗ ಇದು ಬಹಳ ಅಫೆಕ್ಟ್ ಮಾಡುತ್ತೆ. ಅದಕ್ಕೆ ಇವತ್ತು ಬಹಳಷ್ಟು ವಿದ್ಯಾರ್ಥಿಗಳಲ್ಲಿ, ಅಂದ್ರೆ ಇದು ನನ್ನ ಕೇಸಲ್ಲಿ ಹೇಳೋದಾದ್ರೆ, ನನಗೇನೋ ಸಾಧಿಸ್ಬೇಕು ಅಂತಿದೆ, ನನ್ಗೇನೋ ಒಂದು ಜವಾಬ್ದಾರಿ ಫೀಲ್ ಆಗುತ್ತೆ, ಹಾಗಾಗಿ ನಾನು ಆ ಇನ್ನೇನೋ ಕಲಿಬೇಕು ಅಂತ ಎನರ್ಜಿ ಡೌನ್ ಆಗುತ್ತೆ, ಸ್ವಲ್ಪ ಬೇಜಾರಾಗುತ್ತೆ, ಸ್ವಲ್ಪ ಲೋ ಆಗಿ ಒಂದ್ ವಾರ ಹಂಗೆ ಟೈಮ್ ವೇಸ್ಟ್ ಆಗುತ್ತೆ. ಆದ್ರೆ ಮತ್ತೆ ನಾನು ನನ್ನನ್ನು ನಾನು ಮೋಟಿವೇಟ್ ಮಾಡ್ಕೊಂಡು ಅಥವಾ ಇನ್ನೇನೋ ಮಾಡಿ ವಾಪಸ್ ಬಂದು ಮತ್ತೆ ಕೆಲಸ ಮಾಡೋದಕ್ಕೆ ಶುರು ಮಾಡ್ತೀನಿ. ಬಟ್ ತುಂಬಾ ಜನ ಏನಾಗುತ್ತೆ, ಇದನ್ನೊಂದು ಪ್ಯಾಟರ್ನ್ ಮಾಡ್ಕೊಂಡು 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 ಅವರ ಐಡೆಂಟಿಟಿನೇ ಅದಾಗ್ಬಿಡುತ್ತೆ. ಇವನು ಸೋಂಬೇರಿ, ಇವನು ಯಾವ ಕೆಲ್ಸಕ್ಕೂ ಹೋಗಲ್ಲ, ಹಿಂಗೇ ತಿರ್ಗಾಡ್ತಾ ಇರ್ತಾನೆ, ಅಥವಾ ಈ ಹುಡುಗಿ ಏನು ಮಾಡಲ್ಲ, ಮನೇಲೇ ಕೂತಿರ್ತಾಳೆ, ಇದು ಐಡೆಂಟಿಟಿ ಆಗ್ಬಿಡುತ್ತೆ. ಒನ್ಸ್ ಇದು ಐಡೆಂಟಿಟಿ ಆದಾಗ ನಾವು ಅದ್ರಲ್ಲಿ ಸಿಕ್ಕಾಕೊಂಡ್ಬಿಟ್ರೆ ಇದು ವರ್ಷಾನ್ಗಟ್ಲೇನು ಹೋಗ್ಬಿಡುತ್ತೆ. ಆದ್ರೆ ಯಾವಾಗ ನಾವು ಎನರ್ಜಿ ಬಗ್ಗೆ ತಿಳ್ಕೊಳ್ತೀವಿ, ಈಗ ನಾನು ಈ ಹೀಲಿಂಗ್ ಎಲ್ಲ ನನಗೆ ಏನು ತುಂಬಾ ಪವರ್ಫುಲ್ ಅನ್ನಿಸ್ತು ಅಂದ್ರೆ, ಈ ಹೀಲಿಂಗ್ ಅಲ್ಲಿ ನಾವು ಕೆಲಸ ಮಾಡ್ತಿರೋದೇ ನಮ್ಮ ಎನರ್ಜಿ ಮೇಲೆ. ಹೇಗೆ ನಮ್ಮಲ್ಲಿರೋ ನಕಾರಾತ್ಮಕ ಶಕ್ತಿನ ನಾವು ಬಿಡುಗಡೆ ಮಾಡಿ ಪಾಸಿಟಿವ್ ಎನರ್ಜಿನ ಬಾಡಿನಲ್ಲಿ ತುಂಬೋದು. ಯಾವಾಗ ನಿಮಗೆ ಪಾಸಿಟಿವ್ ಎನರ್ಜಿ ಇರುತ್ತೆ, ಫಾರ್ ಎಕ್ಸಾಂಪಲ್ ನನ್ಗೊಂದು ಶೂಟಿಂಗ್ ಹೋದಾಗ ನನಗೆ ಯಾವ ಮಟ್ಟಕ್ಕೆ ಶಕ್ತಿ ಇರುತ್ತೆ ಅಂದ್ರೆ ಟ್ವೆಂಟಿ ಫೋರ್ ಅವರ್ಸ್ ಎರಡು ದಿನ ಕಂಟಿನ್ಯೂಸ್ ಆಗಿ ಶೂಟ್ ಮಾಡ್ಬೇಕು, ನಲ್ವತ್ತೆಂಟು ಗಂಟೆ ಅಂತೂ ನಾನು ಮಾಡೋದಕ್ಕೆ ರೆಡಿ. ಆದ್ರೆ ಒಂದೊಂದ್ ಸರ್ತಿ ನಮ್ ಕೈಯಲ್ಲಿ ಏನು ಮಾಡಕ್ಕಾಗಲ್ಲ, ನನ್ನ ಕೈಯಲ್ಲಿ ಏನು ಕೆಲಸ ಮಾಡಕ್ಕಾಗಲ್ಲ ಅಂತ ಅಷ್ಟು ಸುಸ್ತಾಗುತ್ತೆ, ಅಷ್ಟು ಬೇಜಾರಾಗ್ತಿರುತ್ತೆ. ಇದು ದೈಹಿಕ ಸುಸ್ತಲ್ಲ, ಇದು ಮಾನಸಿಕ ಸುಸ್ತು. ಯಾಕಂದ್ರೆ ಮನ್ಸಲ್ಲಿ ಸಿಕ್ಕಾಪಟ್ಟೆ ಆಲೋಚನೆಗಳು, ನಾಳೆ ಏನಾಗುತ್ತೋ, ನಾನು ಅನ್ಕೊಂಡಿದ್ದೆಲ್ಲ ಆಗುತ್ತೋ ಇಲ್ವೋ, ಇದೆಲ್ಲ ಯಾವ್ದು ನಾನು ಅನ್ಕೊಂಡಿದ್ ಕೈ ಇಟ್ಟಿದ್ ಕೆಲಸ ನಡೀತಿಲ್ವಲ್ಲ ಅನ್ನೋ ಭಯ, ಇದೆಲ್ಲ ಸೇರ್ಕೊಂಡು ನೆಗೆಟಿವ್ ಆಗಿ ನನ್ನ ಆಲೋಚನೆಗಳಲ್ಲಿ ನಾನು ಏನೆಲ್ಲ ಎನರ್ಜಿ ನನ್ನ ದೇಹದಲ್ಲಿರುತ್ತೋ ಅದನ್ನೆಲ್ಲ ಸಕ್ ಮಾಡ್ಬಿಡುತ್ತೆ. ಮತ್ತೆ ಫ್ರೀಕ್ವೆನ್ಸಿನೂ ಡೌನ್ ಆಗುತ್ತೆ. ಸೊ ಕೆಟ್ಟ ಕೂತಿರೋ ಗಾಡಿ ಹೇಗ್ ಮುಂದೆ ಹೋಗಕ್ ಸಾಧ್ಯ ಹೇಳಿ? ಅಲ್ಲೇ ಕೂತಿರತ್ತೆ. ಅದಕ್ಕೆ ನಾವು ಮತ್ತೆ ಫ್ಯೂಯಲ್ ಹಾಕ್ಬೇಕು. ಫ್ಯೂಯಲ್ ಹಾಕಿದ್ರು ಸ್ವಲ್ಪ ಮುಂದೆ ತಗೊಂಡೋಗಿ ಮತ್ತೆ ಅದು ಹಂಗೆ ಅದ್ರಲ್ಲಿ ಸಮಸ್ಯೆ ಇದೆ, ಎನರ್ಜಿ ಲೀಕ್ ಆಗ್ತಾ ಇದೆ. ಸೊ ಆ ಎನರ್ಜಿ ಲೀಕ್ ಅನ್ನ ನಾವು ಫಿಕ್ಸ್ ಮಾಡ್ಬೇಕು. ಅಲ್ಲೇ ಈ hooponopono, ಇ ಎಫ್ ಟಿ ಇದೆಲ್ಲ ನಿಮಗೆ ಸಹಾಯ ಮಾಡೋದು. ಯಾಕಂದ್ರೆ ನಮ್ಮ ದೇಹದ ಎನರ್ಜಿ ನಮ್ಮ ಕಂಟ್ರೋಲ್ ಬಂದ್ಬಿಟ್ರೆ ನಮ್ಮ ದೇಹಕ್ಕೆ ಅಪಾರ ಶಕ್ತಿ ಇದೆ ಗೆಳೆಯರೆ. ಯಾಕಂದ್ರೆ ನೀವೆಲ್ಲರೂ ಯೋಚಿಸ್ ನೋಡಿ, ಯಾರ್ಯಾರು ನಾನ್ ಸೋಂಬೇರಿ, ನನ್ನ ಕೈಯಲ್ಲಿ ಏನೂ ಮಾಡಕ್ಕಾಗಲ್ಲ, ನನ್ನ ದೇಹದಲ್ಲಿ ಶಕ್ತಿ ಇಲ್ಲ ಅಂತ ಹೇಳೋರು, ಒಂದ್ ಎರಡ್ ಮೂರ್ ಎರಡ್ ಮೂರ್ ಉದಾಹರಣೆ ಉದಾಹರಣೆ ಕೊಡ್ತೀನಿ, ಯೋಚ್ ನೋಡಿ. ನಿಮಗೆ ಬಹಳ ಇಷ್ಟವಾದ ಒಂದು ವಿಷಯ ಇರುತ್ತೆ, ಅಥವಾ ಬಹಳ ಇಷ್ಟವಾದ ಒಂದು ವ್ಯಕ್ತಿ ಇರ್ತಾರೆ. ಅವರು ನಿಮ್ಮ ಮುಂದೆ ಬಂದ್ಬಿಟ್ಟು ಅವ್ರು ನಿಮ್ಗೆ ಏನೋ ಒಂದು ಕೆಲಸ ಕೊಟ್ರೆ ನೀವು ಅವಾಗ್ಲೂ ನಾನ್ ಸೋಂಬೇರಿ, ನನ್ಗೆ ಏನು ಮಾಡಕ್ಕಾಗಲ್ಲ ಅಂತ ಕೂತಿರ್ತೀರ. ಈಗ ಒಬ್ಬ ವಯಸ್ ಹುಡುಗ ಅಥವಾ ವಯಸ್ ಹುಡುಗಿ ಆದ್ರೆ ನಿಮ್ಗೆ ಬಹಳ ಇಷ್ಟ ಆದ ಒಂದು ಹುಡುಗ ಅಥವಾ ಹುಡುಗಿ ಬಂದ್ಬಿಟ್ಟು ನಿಮ್ಮ ಹತ್ರ ಏನೋ ಒಂದು ಬೇಕು ಅಂತ ಹೇಳಿದಾಗ್ಲೂ ಇಲ್ಲ ನಾನ್ ಸೋಂಬೇರಿ, ನಾನ್ ಮಾಡಲ್ಲ ಅಂತಾನೆ ಇರ್ತೀರಾ. ಆದ್ರೆ ಅವಾಗ ಇದ್ದಕ್ಕಿದ್ದಂಗೆ ನಿಮ್ಗೆಲ್ಲ ಮಾಡೋ ಜೋಶ್ ಬರುತ್ತಾ? ಅಥವಾ ಯಾರೋ ಬಂದ್ಬಿಟ್ಟು ನಿಮ್ಗೆ ಸಿಕ್ಕಾಪಟ್ಟೆ ಹಣ ಕೊಡ್ತೀನಿ, ಈ ಒಂದು ಕೆಲಸ ಮಾಡಿ, ಒಂದು ದಿನ ನೀವು ಕೆಲಸ ಮಾಡ್ಬೇಕು ಅಂದಾಗ ನಿಮ್ಗೆ ಎಷ್ಟೇ ಎನರ್ಜಿ ಡೌನ್ ಆಗಿರ್ಲಿ ನಿಮ್ಮನ್ನ ಪುಷ್ ಮಾಡಿ ನೀವು ಮಾಡ್ತೀರಾ ಇಲ್ವಾ? ಅಥವಾ ನೀವು ತುಂಬಾ ಇಷ್ಟಪಡೋ ಒಂದು ವ್ಯಕ್ತಿ, ನಿಮ್ಮ ತಂದೆ ಆಗಿರ್ಬೋದು, ತಾಯಿ ಆಗಿರ್ಬೋದು, ಅಥವಾ ನಿಮ್ಮ ಅರ್ಧಾಂಗಿ ಆಗಿರ್ಬೋದು, ಯಾರಾದ್ರೂ ಇರ್ಲಿ, ಅವ್ರಿಗೇನೋ ಒಂದು ಆರೋಗ್ಯದ ಸಮಸ್ಯೆ ಇದೆ, ಈಗ ನೀವು ಈ ಒಂದು ಕೆಲಸ ಮಾಡ್ಲೇಬೇಕು, ಅವ್ರು ಬದುಕುಳಿಬೇಕು ಅಂತ ಅಂದ್ರು ಅನ್ಕೊಳ್ಳಿ. ಆಗ ನೀವು ಇಲ್ಲ ನನ್ಗೆ ಎನರ್ಜಿ ಕಡಿಮೆ ಇದೆ, ಸಿ ಜೆನ್ಯೂನ್ ಆಗಿ ಕಾಯಿಲೆ ಇದೆ, ಜೆನ್ಯೂನ್ ಆಗಿ ದೇಹದಲ್ಲಿ ಏನೋ ಸಮಸ್ಯೆ ಇದೆ, ಅದು ಬೇರೆ. ಬಟ್ ಇವತ್ತು ಎಷ್ಟೊಂದ್ ಜನ ನಾವು ಈಗ ನಾವು ಹೊರಗೆ ಫಾರ್ ಎಕ್ಸಾಂಪಲ್ ನಾನೇ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಆಗಿ ಸಿಕ್ಕಾಪಟ್ಟೆ ಕೆಲಸ ಮಾಡ್ತಿರುವಂತ ವ್ಯಕ್ತಿ, ಆದ್ರೆ ಕೆಲವು ದಿನಗಳಲ್ಲಿ ಕೆಲವು ಸಂದರ್ಭಗಳಲ್ಲಿ ನಂಗೆ ಏನು ಮಾಡ್ಬೇಕು ಅಂತ ಅನ್ನಿಸ್ತಿರಲ್ಲ. ಏನಕ್ಕೆ ಅಂದ್ರೆ ಮೊದ್ಲು ಏನೋ ನನ್ನಲ್ಲಿ ಏನೋ ಅದೊಂದು ಸಮಸ್ಯೆ ಅಂತ ಅಂದ್ಕೊಳ್ತಾ ಇದ್ದೆ. ಆದ್ರೆ ಈಗ ನನ್ಗೆ ಅರ್ಥ ಆಗಿದೆ, ಅದು ನನ್ನಲ್ಲಿರೋ ದೇಹದಲ್ಲಿರೋ ಎನರ್ಜಿ ಎಲ್ಲ ಆಲೋಚನೆನಲ್ಲಿ. ಏನೋ ಒಂದ್ ಕೆಲಸ ನಾನು ಅನ್ಕೊಂಡಿದ್ ಕೈ ಇಟ್ಟಿರ್ತೀನಿ, ಕೆಲಸ ಮಾಡೋದಕ್ಕೆ ಹೋಗಿರ್ತೀನಿ, ಅದು ಕೆಲಸ ಆಗದೇ ಇಲ್ಲ. ಸೊ ಆ ಕೆಲಸ ಆಗದಿದ್ದಾಗ ಏ ಇಲ್ಲ ನೆಕ್ಸ್ಟ್ ನೋಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಬರ್ತೀನಿ, ಧೈರ್ಯವಾಗಿ ಮಾತಾಡ್ಬಿಟ್ಟು ಧೈರ್ಯವಾಗಿ ಹೇಳ್ಬಿಟ್ಟು ಬಂದಿರ್ತೀನಿ. ಆದ್ರೆ ನನ್ನ ಸಬ್ ಕಾನ್ಶಿಯಸ್ ಮೈಂಡ್ ಅಲ್ಲಿ, ಅಚೇತನ ಮನಸ್ಸಿನಲ್ಲಿ ಒಂದು ಭಯ ಏನಿರುತ್ತೆ, ಆ ಭಯ ಟ್ರಿಗರ್ ಆಗ್ಬಿಡುತ್ತೆ. ಭಯ ಟ್ರಿಗರ್ ಆದಾಗ ನನ್ಗೇ ಗೊತ್ತಿಲ್ಲದೆ ಆಲೋಚನೆಗಳು ಓಡ್ತಾ ಇರುತ್ತೆ ಬ್ಯಾಕ್ ಗ್ರೌಂಡ್ ಅಲ್ಲಿ, ಅದು ಎನರ್ಜಿನ ಸಕ್ ಮಾಡ್ತಾ ಇರುತ್ತೆ. ಸೊ ನಮಗ್ ಸುಸ್ತಾದಂಗ ಅನ್ಸುತ್ತೆ, ಏನು ಮಾಡ್ಬೇಕು ಅಂತ ಅನ್ಸಲ್ಲ, ಒಂಥರ ಸುಮ್ನೆ ನಿದ್ದೆ ಮಾಡ್ಕೊಂಡು ಇದ್ಬಿಡೋಣ ಅಂತ ಅನ್ಸುತ್ತೆ, ರೂಮ್ ಬಿಟ್ಟು ಬರ್ಬೇಕು ಅನ್ಸಲ್ಲ. ಏನಕ್ಕೆ ಆ ನಾನು ಎನರ್ಜಿ ಆಗಿ ಇರ್ತಾನೆ ಇರ್ತೀನಿ, ನನಗೆ ಇದೆಲ್ಲ ಓಕೆ, ಇದೆಲ್ಲ ಬಿಸ್ನೆಸ್ ಅಂದ್ಮೇಲೆ ಈ ತರ ಸಮಸ್ಯೆಗಳೆಲ್ಲ ಬರುತ್ತೆ ತಾನೆ, ಇದು ನನಗೆ ಗೊತ್ತು, ಆದ್ರೂ ಯಾಕೆ ಈ ತರ ಆಗ್ತಿದೆ ಅಂತ ನಾನು ಮೊದ್ಲು ಕೇಳ್ತಾ ಇದ್ದೆ. ಆದ್ರೆ ನನ್ಗೆ ಆಮೇಲೆ ಅರ್ಥ ಆಗಿದ್ದು, ಚೇತನ ಮನಸ್ಸು ಬರೀ ಒಂದು ಹತ್ತು ಪರ್ಸೆಂಟ್ ಅಷ್ಟೇ, ಅಚೇತನ ಮನಸ್ಸು ತೊಂಬತ್ತು ಪರ್ಸೆಂಟ್ ನಮ್ಮನ್ನ ರೂಲ್ ಮಾಡುತ್ತೆ. ಸೊ ಅಚೇತನ ಮನಸ್ಸಿನಲ್ಲಿ ನಮ್ಮ ಆಲೋಚನಾ ಕ್ರಮಗಳೇನಿದೆ, ಪ್ಯಾಟರ್ನ್ಸ್, ಎಮೋಷನಲ್ ಪ್ಯಾಟರ್ನ್ಸ್ ಏನಂತೀವಿ, ಅದನ್ನ ನಾವು ಹೀಲ್ ಮಾಡೋ ತನಕ ಮತ್ತೆ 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 ಅದೇ ತರ ತಪ್ಪುಗಳನ್ನ ಮಾಡ್ತಿರ್ತೀವಿ, ಮತ್ತೆ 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 ಅದೇ ತರ ಆ ಜನರನ್ನ ಆಕರ್ಷಿಸ್ತಾ ಇರ್ತೀವಿ, ಅಥವಾ ಪರಿಸ್ಥಿತಿ ಅದೇ ತರ ಆಗ್ತಿರುತ್ತೆ. ಸೊ ಈ ಎನರ್ಜಿ ಹೀಲಿಂಗ್ ನ ನಾವು ಮಾಡಿದಾಗ ಮುಖ್ಯವಾಗಿ ನಾವು ನಮ್ಮ ಎನರ್ಜಿನ ನಮ್ಮ ಕಂಟ್ರೋಲ್ ತಗೊಳ್ತಾ ಇದೀವಿ. ಎಲ್ಲಿ ನಮ್ಮ ಎನರ್ಜಿ ಹೋಗುತ್ತೆ, ಎಲ್ಲಿ ಅದು ವೇಸ್ಟ್ ಆಗ್ತಾ ಇದೆ, ಇದನ್ನೆಲ್ಲ ನಾವು ಗಮನ ಹರಿಸಿ ಅದನ್ನ ಸರಿ ಮಾಡ್ಕೊಳ್ತಾ ಇದೀವಿ. ಯಾವಾಗ ನಮ್ಮ ದೇಹದಲ್ಲಿ ಸಂಪೂರ್ಣ ನಾವು ತಿನ್ನೋ ಊಟದಿಂದ ಆಗಿರ್ಬೋದು, ಮಾಡೋ ಎಕ್ಸಸೈಸ್ ಇಂದ ಆಗಿರ್ಬೋದು, ಉಸಿರಾಟದಿಂದ ಆಗಿರ್ಬೋದು, ನಿದ್ದೆಯಿಂದ ಆಗಿರ್ಬೋದು, ಏನೆಲ್ಲ ಎನರ್ಜಿ ನಮ್ಮ ದೇಹದಲ್ಲಿ ಬರುತ್ತೆ ಅದನ್ನ ನಾವು ಸಂಪೂರ್ಣವಾಗಿ ಬಳಸ್ಕೊಳ್ಳೋದಕ್ಕಾದ್ರೇನೆ ಜೀವನದಲ್ಲಿ ನಾವು ಬಹಳ ಎತ್ತರಕ್ಕೆ ಬೆಳಿಬೋದು, ಆರೋಗ್ಯವಾಗಿರ್ಬೋದು, ಮತ್ತೆ ನೀವ್ ಏನೇನ್ ಅನ್ಕೊಂಡ್ರು ಅದನ್ನೆಲ್ಲ ಅಚೀವ್ ಮಾಡ್ಬೋದು. ಆದ್ರೆ ಇವತ್ತು ಬಹಳಷ್ಟು ಎನರ್ಜಿ ಆಲೋಚನೆಗಳಲ್ಲಿ, ನಕಾರಾತ್ಮಕ ಆಲೋಚನೆಗಳಲ್ಲಿ, ನಕಾರಾತ್ಮಕ ಭಾವನೆಗಳಲ್ಲಿ, ಆ ನಂಬಿಕೆಗಳಲ್ಲಿ ವ್ಯಯ ಆಗ್ತಿದೆ, ವೇಸ್ಟ್ ಆಗ್ತಾ ಇದೆ. ಯಾವಾಗ ಬಹಳಷ್ಟು ಎನರ್ಜಿ ಅಲ್ಲಿ ವೇಸ್ಟ್ ಆಗುತ್ತೆ, ಆಟೋಮ್ಯಾಟಿಕ್ ಆಗಿ ನಿಮ್ಮಲ್ಲಿ ದೇಹದಲ್ಲಿ ಏನೋ ವೀಕ್ನೆಸ್ ಫೀಲ್ ಆಗುತ್ತೆ, ಆರೋಗ್ಯದ ಸಮಸ್ಯೆಗಳು ಬರ್ಬೋದು, ಅದರಿಂದ ಆರೋಗ್ಯದ ಸಮಸ್ಯೆಗಳು ಬರ್ಬೋದು. ಯಾವಾಗ ನಿಮ್ಮ ಮನಸ್ಸಿನಲ್ಲಿ ಬಹಳ ನಕಾರಾತ್ಮಕ ಆಲೋಚನೆಗಳು, ಭಾವನೆಗಳಿದ್ದು ಅದು ನಿಮ್ಮ ಎನರ್ಜಿನೆಲ್ಲ ಸಕ್ ಮಾಡ್ತಾ ಇದ್ದಾಗ ನಿಮ್ ಫ್ರೀಕ್ವೆನ್ಸಿ ತುಂಬಾ ಲೋ ಆಗುತ್ತೆ. ತುಂಬಾ ಲೋ ಫ್ರೀಕ್ವೆನ್ಸಿನಲ್ಲಿರೋರೆ ಕಾಯಿಲೆಗಳನ್ನ ಆಕರ್ಷಿಸೋದು, ಸಮಸ್ಯೆಗಳನ್ನ ಆಕರ್ಷಿಸೋದು, ನಕಾರಾತ್ಮಕ ವ್ಯಕ್ತಿಗಳನ್ನ ಜೀವನದಲ್ಲಿ ಆಕರ್ಷಿಸೋದು. ಹಾಗಾಗಿಯೇ ನಮ್ಮ ಎನರ್ಜಿನ ನಾವು ಹೈ ಇಟ್ಕೊಳ್ಳೋದು ಬಹಳ ಮುಖ್ಯ. ಅದಕ್ಕೆ ನಾನು ಈಗ ತಾನೇ first batch of three day healing boot camp ಮುಗಿಸ್ದೆ. ಅಲ್ಲಿ ಹೇಳ್ದೆ, ನಾನು ಮೂರ್ ದಿನ ನಿಮ್ಗೆ ಹೀಲಿಂಗ್ ಅಂದ್ರೆ ಏನು, ಯಾವ ತರ ಹೀಲಿಂಗ್ ಮಾಡೋದು ಸ್ವಲ್ಪ ಎಲ್ಲ ಹೇಳಿ ಬಿಟ್ಬಿಡ್ಬೋದು. ಆದ್ರೆ ನಾವು ಪ್ರತಿದಿನ ಹೀಲಿಂಗ್ ಕ್ಲಬ್ ಅಂತ ಒಂದು ಮೂರ್ ತಿಂಗಳು ಒಟ್ಟಿಗೆ ಮಾಡೋಣ ಅಂತ ಒಂದು ಆಫರ್ ಎಲ್ಲ ಕೊಟ್ಟಿದ್ದೆ, ಅದ್ರ ಬಗ್ಗೆ ಮಾತಾಡಿದ್ದೆ. ಎಷ್ಟೊಂದ್ ಜನ ಜಾಯ್ನ್ ಆಗಿದ್ದಾರೆ. ಈಗ ನಾಳೆಯಿಂದ ನಾವು ಹೀಲಿಂಗ್ ಕ್ಲಬ್ ಶುರು ಮಾಡ್ತಾ ಇದೀವಿ. ನಾನು ಅದ್ರಲ್ಲಿ ಏನ್ ಏನ್ ಹೇಳ್ದೆ ಅಂದ್ರೆ, ನಾವು ಪ್ರತಿದಿನ ಹೀಲಿಂಗ್ ಮಾಡೋದನ್ನ ಅಭ್ಯಾಸ ಮಾಡ್ಕೋಬೇಕು.
ನಾವು ಕಂಟಿನ್ಯೂಸ್ ಆಗಿ ಹೀಲಿಂಗ್ ಮಾಡ್ತಾ ಹೋಗ್ಬೇಕು. ಹೇಗೆ ನಾವು ಕೈ ಗಲೀಜಾದಾಗ ಪ್ರತಿದಿನ ಕೈಯನ್ನ ಸೋಪ್ ಹಾಕಿ ತೊಳಿತೀವಿ, ಪ್ರತಿದಿನ ಹಲ್ಲುಜ್ತೀವಿ, ಯಾಕಂದ್ರೆ ಇಡೀ ದಿನ ಏನೇನೋ ತಿಂದಿರ್ತೀವಿ, ಆ ಹಲ್ಲಿಗೆ ನಾವು ಕ್ಲೀನ್ ಅಪ್ ಮಾಡಿ ಅದನ್ನ ಮತ್ತೆ ಫ್ರೆಶ್ ಆಗಿ ಇಡ್ಬೇಕು. ಅದೇ ತರ ದೇಹಕ್ಕೆ ಹೊರಗೋಗಿ ಎಷ್ಟೊಂದು ಕೊಳೆ ಆಗಿರುತ್ತೆ, ಅದನ್ನೆಲ್ಲ ಸ್ನಾನ ಮಾಡ್ತಾ ಹೀ ಸರಿ ಮಾಡ್ಕೊಳ್ತೀವಿ, ಗಲೀಜನ್ನ ಕ್ಲೀನ್ ಮಾಡ್ತೀವಿ. ಅದೇ ತರ ಪ್ರತಿದಿನ ಎಷ್ಟೊಂದು ನೆಗೆಟಿವ್ ಎಮೋಷನ್ಸು, ನೆಗೆಟಿವ್ ಆಲೋಚನೆಗಳು ಮತ್ತೆ ಏನೇನೋ ವಿಷಯಗಳು ಏನ್ ನಡೀತಾ ಇರುತ್ತೆ ಜೀವನದಲ್ಲಿ, ಅದರಲ್ಲಿ ಬಹಳಷ್ಟು ನಕಾರಾತ್ಮಕ ಎನರ್ಜಿ ನಮ್ಮ ದೇಹದಲ್ಲಿ ಬಂದು ಅಲ್ಲಲ್ಲಿ ಸ್ಟಕ್ ಆಗ್ತಾ ಇರುತ್ತೆ. ಅದನ್ನೆಲ್ಲ ನಾವು ಹೀಲಿಂಗ್ ಮುಖಾಂತರ ಯಾವಾಗ ಕ್ಲೀನ್ ಮಾಡ್ತಾ ಹೋಗ್ತೀವಿ, ನಮ್ಮ ಎನರ್ಜಿ ಹೈ ಆಗಿರುತ್ತೆ, ನಮ್ಮ ಫ್ರೀಕ್ವೆನ್ಸಿ ಹೈ ಆಗಿರುತ್ತೆ. ಆ ಹೈ ಫ್ರೀಕ್ವೆನ್ಸಿಯಿಂದ ನಾವು ಅಂದ್ಕೊಂಡಿದ್ದನ್ನ ನಾವು ಮ್ಯಾನಿಫೆಸ್ಟ್ ಮಾಡೋದಕ್ಕಾಗತ್ತೆ. ನಿಮ್ಮ ತಲೆನಲ್ಲಿ ಒಂದು ಗೊಂದಲ ಇದ್ರೆ, ಗೊಂದಲ ಕೂಡ ನಕಾರಾತ್ಮಕ ಪ್ಯಾಟರ್ನ್, ನಕಾರಾತ್ಮಕ ಆ ಕ್ರಮ, ಆಲೋಚನಾ ಕ್ರಮ. ಸ್ವಲ್ಪ ಜನ ನೋಡಿ ಎಂತ ಪರಿಸ್ಥಿತಿನಲ್ಲೂ ಅವ್ರಿಗೆ ಗೊತ್ತಿದೆಯೋ ಗೊತ್ತಿಲ್ವೋ, ವಿಷಯದ ಬಗ್ಗೆ ಗೊತ್ತೇ ಇರಲ್ಲ ಅವ್ರಿಗೆ, ಆದ್ರೂ ಗೊಂದಲ ಇರಲ್ಲ, ತುಂಬಾ ಕಾನ್ಫಿಡೆಂಟ್ ಆಗಿ ಹೇಳ್ತಾರೆ. ತಪ್ಪಾಗೆ ಹೇಳ್ತಿರ್ಬೋದು, ಆದ್ರೆ ತುಂಬಾ ಕಾನ್ಫಿಡೆಂಟ್ ಆಗಿ ಹೇಳ್ತಾರೆ, ಏ ಇದೆ ಇದೆ ಇದು ಮಾಡು ಅಂತ. ಸ್ವಲ್ಪ ಜನ ಎಲ್ಲ ನಾಲೆಡ್ಜ್ ಇರುತ್ತೆ, ಎಲ್ಲ ಇರುತ್ತೆ, ಆದ್ರೆ ಅವ್ರಿಗೆ ಎಲ್ಲಾತ್ರಲ್ಲೂ ಒಂದು ಗೊಂದಲ ಇರುತ್ತೆ. ಎಲ್ ಬಂದು ನನ್ಗೂ ಎಷ್ಟೊಂದ್ ಜನ ವಿದ್ಯಾರ್ಥಿಗಳು ಬರ್ತಾರಲ್ಲ, ತುಂಬಾ ಪ್ರಶ್ನೆ ಕೇಳ್ತಾರೆ. ಅವ್ರ ವಿಷಯ ಗೊತ್ತೋ ಗೊತ್ತಿಲ್ವೋ ಅನ್ನೋದೆಲ್ಲ ಮ್ಯಾಟರು. ಅವರ ಆಲೋಚನಾ ಕ್ರಮ ಹೇಗ್ ಕೆಲಸ ಮಾಡುತ್ತೆ ಅಂದ್ರೆ ಅವ್ರಿಗೆ ಡೌಟ್ ಬರ್ತಾನೆ ಇರುತ್ತೆ, ಅವ್ರು ಯಾವಾಗ್ಲೂ ಕನ್ಫ್ಯೂಷನ್ ಅಲ್ಲೇ ಇರ್ತಾರೆ. ಸ್ವಲ್ಪ ಜನ ಜೀವನದಲ್ಲಿ ಎಷ್ಟೇ ಕಷ್ಟ ಬಂದ್ರು ಕುಗ್ಗೋದಿಲ್ಲ, ಮುಂದಕ್ ಮುಂದಕ್ ಹೋಗ್ತಾ ಇರ್ತಾರೆ, ಆ ಕಷ್ಟನ ಎದುರಿಸ್ಕೊಂಡು ಹೋಗ್ತಿರ್ತಾರೆ, ಖುಷಿಯಾಗೇ ಇರ್ತಾರೆ. ಸ್ವಲ್ಪ ಜನ ಎಲ್ಲಾ ಕೊಡಿ ಅವ್ರಿಗೆ ಜೀವನದಲ್ಲಿ ಎಲ್ಲಾ ಕೊಡಿ, ಆದ್ರೂ ಏನೋ ಒಂದು ಕಾರಣ ಹುಡುಕಿ ದುಃಖ ಪಡ್ತಿರ್ತಾರೆ. ಯಾಕಂದ್ರೆ ಅದೆಲ್ಲ ಆಲೋಚನಾ ಕ್ರಮಗಳನ್ನ ನಾವು ಅಭ್ಯಾಸ ಮಾಡ್ಕೊಂಡಿರ್ತೀವಿ. ಹಾಗಾಗಿ ಈಗ ಬಹಳಷ್ಟು ಜನಕ್ಕೆ ನಕಾರಾತ್ಮಕ ಆಲೋಚನಾ ಕ್ರಮಗಳಿದೆ. ಎಷ್ಟು ಹಣ ಇದ್ರೂ ಅವ್ರಿಗೆ ಸಂತೋಷ ಇರ್ತಾ ಇರಲ್ಲ, ಎಷ್ಟು ಆ ಒಳ್ಳೆ ಜಾಗದಲ್ಲಿ ಕರ್ಕೊಂಡು ಹೋಗ್ಬಿಟ್ರು ಅವ್ರಿಗೆ ಭಯ ಬರುತ್ತೆ, ಎಂತವ್ರನ್ನ ನೋಡಿದ್ರು ಅವ್ರಿಗೆ ಡೌಟ್ ಬರುತ್ತೆ. ನೀವು ನೋಡಿ, ಕೆಲವು ವ್ಯಕ್ತಿಗಳು ಎಂತ ಭಯಂಕರ ಪರಿಸ್ಥಿತಿನಲ್ಲಿ ಹೋದ್ರು ಅವರ ಧೈರ್ಯ ಹಾಗೇ ಇರುತ್ತೆ, ಅವ್ರು ಧೈರ್ಯವಾಗೇ ಇರ್ತಾರೆ, ಅದನ್ನ ಧೈರ್ಯವಾಗಿ ಎದುರಿಸ್ತಾರೆ. ಏನಕ್ಕೆ ಅಂದ್ರೆ ನಾವು ಅಭ್ಯಾಸ ಮಾಡ್ಕೊಂಡಿರೋ ಆಲೋಚನಾ ಕ್ರಮಗಳು, ಎಮೋಷನಲ್ ಪ್ಯಾಟರ್ನ್ಸ್. ಸೊ ಇದನ್ನ ನಾವು ಹೀಲಿಂಗ್ ಮುಖಾಂತರ ಮತ್ತೆ ಲೈಫ್ ಕೋಚಿಂಗ್ ಮುಖಾಂತರ ಇದನ್ನೆಲ್ಲ ಕರೆಕ್ಟ್ ಮಾಡ್ತೀವಿ. ಕರೆಕ್ಟ್ ಮಾಡಿದಾಗ ನಮ್ಮ ಎನರ್ಜಿ ನಮ್ಮ ಹತೋಟಿಗೆ ಬರುತ್ತೆ. ನಮ್ಮ ಎನರ್ಜಿನ ಹೇಗೆ ನಾವು ಕಂಟ್ರೋಲ್ ಅಲ್ಲಿ ತಗೊಳ್ಳೋದು ಅನ್ನೋದು ಗೊತ್ತಾಗುತ್ತೆ. ಅದು ಗೊತ್ತಾದಾಗ ನಮಗೆ ಆಟೋಮ್ಯಾಟಿಕ್ ಆಗಿ ನಾವೀಗ ಏನ್ ಕೆಲಸ ಮಾಡ್ತಿದೀವಿ ಅದು ಹತ್ತರಷ್ಟು ಕೆಲಸ ಮಾಡೋದಕ್ಕೆ ಶಕ್ತಿ ಬರುತ್ತೆ. ಇವತ್ತು ತುಂಬಾ ಜನಕ್ಕೆ ಸಮಸ್ಯೆ ಏನು ಅಂದ್ರೆ ಏನ್ ಮಾಡ್ಬೇಕು ಅಂತ ಗೊತ್ತಿಲ್ಲ ಅಂತಲ್ಲ, ಎಲ್ಲಾರ್ಗೂ ಅವ್ರ ಜೀವನದಲ್ಲಿರೋ ಸಮಸ್ಯೆಗೆ ಏನ್ ಪರಿಹಾರ ಅನ್ನೋ ತುಂಬಾ ಜನಕ್ಕೆ ಗೊತ್ತಿದೆ, ಆದ್ರೆ ಅದನ್ನ ಅವ್ರ ಕೈಯಲ್ಲಿ ಮಾಡಕ್ ಆಗ್ತಿಲ್ಲ.
ಈ ರೀತಿ ಯಾರ್ಯಾರಿಗೆಲ್ಲ ಅನ್ಸುತ್ತೆ ನನಗ್ ಜಿಮ್ಗೆ ಹೋಗ್ಬೇಕು, ಎಕ್ಸರ್ಸೈಸ್ ಮಾಡ್ಬೇಕು ಅಂತ ಗೊತ್ತು, ಆದ್ರೆ ನನ್ನ ಕೈಯಲ್ಲಿ ಮಾಡಕ್ ಆಗ್ತಿಲ್ಲ, ತುಂಬಾ ತಿಂತಾ ಇದ್ದೀನಿ, ತುಂಬಾ ತಿನ್ನೋದ್ರಿಂದ ಬಾಡಿ ದಪ್ಪ ಆಗ್ತಾನೆ ಇದೆ ಅಂತ ಅನ್ನಿಸ್ತಾ ಇರ್ಬೋದು. ಅಥವಾ ನನ್ನ ಕೆಲವು ಅಭ್ಯಾಸಗಳಿಂದ ನನಗೆ ಮತ್ತೆ ಮತ್ತೆ ಅಭ್ಯಾಸನ ನಾನು ಮಾಡಿ ಸಾಲ ಮಾಡ್ಕೊಳ್ತಾ ಇದ್ದೀನಿ, ಹಣ ಕಳ್ಕೊಳ್ತಾ ಇದ್ದೀನಿ, ಆದ್ರೆ ಬಿಡ್ಬೇಕು ಅಂತ ಗೊತ್ತು, ಬಿಡೋದಕ್ಕೆ ಪ್ರಯತ್ನ ಪಡ್ತಿದ್ದೀನಿ, ಆಗ್ತಿಲ್ಲ. ಈ ರೀತಿ ಎಲ್ಲ ಇರೋರು ನೀವು ಅದನ್ನ ಬಿಡೋದಕ್ಕೆ ಪ್ರಯತ್ನ ಪಡೋದಕ್ಕಿಂತ ನಿಮ್ಮ ಶಕ್ತಿ ಮೇಲೆ ಕೆಲಸ ಮಾಡಿ ಗೆಳೆಯರೆ. ಇನ್ನು ಸ್ವಲ್ಪ ಜನ ನಾವು ಬೇರೆಯವ್ರನ್ನ ಬದಲಾಯಿಸೋ ಪ್ರಯತ್ನದಲ್ಲೇ ನಮ್ಮ ಎನರ್ಜಿ ಎಲ್ಲ ವೇಸ್ಟ್ ಮಾಡ್ತೀವಿ. ಒಬ್ಬೊಬ್ಬ ವ್ಯಕ್ತಿಗೂ ಅವನದೇ ಆದ ಒಂದು ಪ್ಯಾಟರ್ನ್ ಇರುತ್ತೆ, ಆಲೋಚನಾ ಕ್ರಮಗಳಿರುತ್ತೆ. ಎಮೋಷನಲ್ ಆಲೋಚನಾ ಅಲ್ಲ, ಭಾವನೆಯ ಕ್ರಮ. ಆಕ್ಚುಲಿ ಎಮೋಷನಲ್ ಪ್ಯಾಟರ್ನ್ಸ್ ನಾನು ಹೇಳ್ತಾ ಇರೋದು. ಥಾಟ್ ಪ್ಯಾಟರ್ನ್ಸ್ ಒಂದು, ಬಟ್ ಭಾವ ಎಮೋಷನಲ್ ಪ್ಯಾಟರ್ನ್ಸ್ ಇರುತ್ತೆ. ಸ್ವಲ್ಪ ಜನ ಎಲ್ಲದಕ್ಕೂ ಟೆನ್ಷನ್ ಮಾಡ್ಕೊಳ್ತಾರೆ. ಅವ್ರನ್ನ ಯಾಕೆ ಟೆನ್ಷನ್ ಮಾಡ್ಕೊಳ್ತೀಯಾ, ಯಾಕೆ ಟೆನ್ಷನ್ ಮಾಡ್ಕೊಳ್ತೀಯಾ ಅಂತ ನಾವು ಹೇಳ್ತಾನೇ ಇರ್ತೀವಿ. ಮೂವತ್ತು ವರ್ಷ ನಲ್ವತ್ತು ವರ್ಷದಿಂದ ಹೇಳ್ಕೊಂಡೇ ಬಂದಿರ್ತೀವಿ. ಅವರು ಅದನ್ನ ಬದಲಾಯಿಸ್ಕೊಳ್ಳಲ್ಲ, ಆದ್ರೆ ನಾವು ಅದನ್ನ ಬದಲಾಯಿಸೋದನ್ನ ಬಿಡೋದು ಬಿಡಲ್ಲ. ಯಾಕಂದ್ರೆ ಅವರ ಎಮೋಷನಲ್ ಪ್ಯಾಟರ್ನ್ ಟೆನ್ಷನ್ ಮಾಡ್ಕೊಳ್ಳೋದು, ನಮ್ಮ ಎಮೋಷನಲ್ ಪ್ಯಾಟರ್ನ್ ಯಾಕೆ ಟೆನ್ಷನ್ ಮಾಡ್ಕೋತಿದ್ಯಾ ಅಂತ ಕೇಳೋದು. ಸೊ ಇದು ಸಮಸ್ಯೆಗೆ ಪರಿಹಾರನೇ ಇಲ್ಲ ಈ ತರ ಆದಾಗ. ಯಾಕಂದ್ರೆ ನಾವು ಪರಿಹಾರದ ಕಡೆ ಹೋಗ್ತಾ ಇಲ್ಲ. ಪರಿಹಾರ ಏನು? ಅವರು ಬೇಕು ಅಂತ ಟೆನ್ಷನ್ ಮಾಡ್ಕೊಳ್ತಾ ಇಲ್ಲ, ಅವರ ಎಮೋಷನಲ್ ಪ್ಯಾಟರ್ನ್ ಅದು. ಸೊ ಅದನ್ನ ಐಡೆಂಟಿಫೈ ಮಾಡಿ, ಅದನ್ನ ಹೀಲ್ ಮಾಡಿ, ಅದನ್ನ ಕ್ಲೀನ್ ಮಾಡಿ, ಅದನ್ನ ರಿಲೀಸ್ ಮಾಡಿ, ಅಲ್ಲೊಂದು ಹೊಸ ಎಮೋಷನಲ್ ಪ್ಯಾಟರ್ನ್ ನ ಹಾಕಿದಾಗ ಅವ್ರು ಮತ್ತೆ ಆ ತರ ಮಾಡ್ಕೊಳ್ಳಲ್ಲ, ಟೆನ್ಷನ್ ಮಾಡ್ಕೊಳ್ಳಲ್ಲ. ಆದ್ರೆ ನಾವು ಅದನ್ ಮಾಡಲ್ಲ. ಯಾಕೆ ಹೀಗ್ ಮಾಡ್ತಿದ್ಯಾ? ನಾನ್ ನೋಡ್ತಿರ್ತೀನಿ, ನಮ್ಮ ಕುಟುಂಬಗಳಲ್ಲೇ ನೋಡ್ತಾ ಇರ್ತೀನಿ, ಅವ್ರು ಅದನ್ನೇ ಮಾಡ್ತಾರೆ, ಗಂಡ ಅದನ್ನೇ ಮಾಡ್ತಿರ್ತಾರೆ, ಹೆಂಡತಿ ಮತ್ತೆ ಮತ್ತೆ ಅದೇ ಪ್ರಶ್ನೆ ಕೇಳ್ತಾರೆ. ಇದೇ ಒಂದು ಹತ್ತು ವರ್ಷ ಇಪ್ಪತ್ತು ವರ್ಷದಿಂದ ನೋಡ್ತಾ ಬರ್ತಿರ್ತೀವಿ. ನಾವು ಆ ಟೈಮಲ್ಲಿ ಹೋಗಿ ಏನೋ ರೇಗ್ಬಿಟ್ಟು ಬರ್ತೀವಿ, ನಮಗೂ ಸ್ವಲ್ಪ ಬೇಜಾರಾಗುತ್ತೆ, ಅವ್ರಿಗೂ ಸ್ವಲ್ಪ ಬೇಜಾರಾಗುತ್ತೆ. ಒಂದ್ ಎರಡು ದಿನ ಆದ್ಮೇಲೆ ಮತ್ತೆ ಹೋಗಿ ಸೈಲೆಂಟ್ ಆಗಿ ಮತ್ತೆ ಎಲ್ಲ ಒಂದಾಗ್ಬಿಡ್ತೀವಿ. ಬಟ್ ಈ ಪ್ಯಾಟರ್ನ್ ನೀವು ನೋಡಿದ್ರೆ ಜೀವನ ಇಡೀ ಕಂಟಿನ್ಯೂ ಆಗ್ತಾ ಇರುತ್ತೆ. ಯಾರೋ ಒಬ್ಬ ಗುರು ಸಿಕ್ಕಿ ಇದು ಎಮೋಷನಲ್ ಪ್ಯಾಟರ್ನ್, ಇದನ್ನ ನಾವು ಹೀಲ್ ಮಾಡ್ಬೇಕು, ಇದನ್ನ ಈ ರೀತಿ ಸರಿ ಮಾಡ್ಬೇಕು ಅಂತ ಹೇಳೋ ತನಕ ಹಾಗೇ ಜೀವನ ನಡ್ಕೊಂಡು ಹೋಗ್ತಾ ಇರುತ್ತೆ. ಸೊ ಯಾರಿಗೆಲ್ಲ ಈ ತರ ನಿಮ್ಮ ಎಮೋಷನಲ್ ಪ್ಯಾಟರ್ನ್ಸ್ ಇದೆ ಅಂತ ಅನ್ಸುತ್ತೆ, ಫಸ್ಟ್ hooponopono ಸ್ಟಾರ್ಟ್ ಮಾಡಿ. ನಿಮ್ಮ ಎಮೋಷನಲ್ ಪ್ಯಾಟರ್ನ್ಸ್ ನ ನೀವು ಜಸ್ಟ್ ಮನ್ಸಲ್ಲಿ ಏನ್ ಎಮೋಷನಲ್ ಪ್ಯಾಟರ್ನ್ ಇದೆ ಅದನ್ನ ನೆನ್ಸ್ಕೊಂಡು, I am sorry, please forgive me, thank you, I love you, ನನ್ನಿಂದ ತಪ್ಪಾಗಿದೆ, ದಯವಿಟ್ಟು ನನ್ನ ಕ್ಷಮಿಸ್ಬಿಡು, ಧನ್ಯವಾದಗಳು, ನಾನು ನಿನ್ನ ತುಂಬಾ ಪ್ರೀತಿಸ್ತೀನಿ. ಅದು ಬೇಸಿಕ್ ಹೀಲಿಂಗ್ ಸ್ಟಾರ್ಟ್ ಮಾಡಿ. ಮತ್ತೆ ದಯವಿಟ್ಟು ಈ ಮೂರು ದಿನಗಳ ಬೂಟ್ ಕ್ಯಾಂಪ್ ಏನ್ ನಡೆಯುತ್ತೆ ಅದನ್ನ ಜಾಯ್ನ್ ಆಗ್ಬೋದು, ನಮ್ಮ ಅಡ್ವಾನ್ಸ್ ಹೀಲಿಂಗ್ ಕ್ಲಬ್ ಅನ್ನ ಜಾಯ್ನ್ ಆಗ್ಬೋದು, life coaching one on one session join ಆಗ್ಬೋದು. ಸೊ ಲಿಂಕ್ಗಳು ಈ ವಿಡಿಯೋ ಕೆಳಗಿರುತ್ತೆ. ಸೊ ಯಾರೆಲ್ಲ ನಿಮ್ಮ ಎಮೋಷನಲ್ ಪ್ಯಾಟರ್ನ್ಸ್ ಅನ್ನ ನಿಮ್ ಕೈಯಲ್ಲಿ ಗುರುತಿಸಕ್ ಆಗ್ತಾ ಇದೆ, ನಾನ್ ಬ್ರೇಕಪ್ ಆಗುತ್ತೆ ಮತ್ತೆ ಅದೇ ತರ ಹುಡುಗ ಸಿಗ್ತಾನೆ ಅಥವಾ ಅದೇ ತರ ಹುಡುಗಿ ಸಿಗ್ತಾಳೆ, ಮತ್ತೆ ಅದೇ ಸಮಸ್ಯೆ ಆಗುತ್ತೆ, ಇದೇ ಆಗ್ತಾ ಇದೆ, ಅಥವಾ ನಾನು ಒಂದ್ ಕೆಲ್ಸ ಬಿಟ್ಟು <clears throat> ಇನ್ನೊಂದ್ ಕೆಲ್ಸಕ್ಕೆ ಹೋದೆ, ಅಲ್ಲೂ ಬಾಸ್ ಅದೇ ತರ ಸಿಗ್ತಾ ಇದ್ದಾರೆ, ಇದೆಲ್ಲ ಪ್ಯಾಟರ್ನ್ಸ್ ಅಂತೀವಿ, ಒಂದೇ ತರ ರಿಪೀಟ್ ಆಗ್ತಾ ಇರುತ್ತೆ, ಸೈಕಲ್ ತರ ಜೀವನದಲ್ಲಿ ಮತ್ತೆ ಮತ್ತೆ ಅದೇ ಸಮಸ್ಯೆಗಳಲ್ಲೇ ಸಿಕ್ಕಾಕೊಳ್ತಾ ಇರ್ತೀವಿ. ಈಗ ತಾನೇ ಸಾಲ ತೀರಿಸದೆ ಮತ್ತೆ ಸಾಲ ಆಗಿದೆ. ಇದೆಲ್ಲ ಪ್ಯಾಟರ್ನ್ಸ್ ಗೆಳೆಯರೆ. ಇದು ಹೊರ ಪ್ರಪಂಚದಲ್ಲಿ ಸರಿ ಮಾಡುವಂತ ವಿಷಯ ಅಲ್ಲ, ಇದನ್ನ ನಾವು ಅಂತರಂಗದಲ್ಲಿ ಹೋಗಿ ಸರಿ ಮಾಡುವಂತ ವಿಷಯ. ಅಲ್ಲೇ ಈ ಹೀಲಿಂಗ್ ಎಲ್ಲ ಸಹಾಯ ಮಾಡೋದು. ಸೊ ಈ ಚಾನೆಲ್ ಅಲ್ಲಿ ಬಹಳಷ್ಟು ವಿಡಿಯೋಗಳು ಹೀಲಿಂಗ್ ಬಗ್ಗೆ ಎಲ್ಲ ಹಾಕ್ತಾ ಇದ್ದೀನಿ, ಅದನ್ನ ನೋಡಿ. ಮತ್ತೆ ನಮ್ಮ ಫ್ರೀ ಮೂರು ದಿನಗಳ ಹೀಲಿಂಗ್ ಬೂಟ್ ಕ್ಯಾಂಪ್ ಜಾಯ್ನ್ ಆಗಿ, ಮತ್ತೆ life coaching, paid life coaching sessions link ಇದೆ, ಅಥವಾ ನಮ್ಮ ಹೀಲಿಂಗ್ ಕ್ಲಬ್ ಈಗ ಶುರು ಮಾಡ್ತಾ ಇದೀವಿ. ಸೊ ಇದ್ರಲ್ಲೆಲ್ಲ ಇದನ್ನ ಮತ್ತೆ ಇದೆಲ್ಲ ಒಂದೇ ದಿನದಲ್ಲಿ ಪ್ಯಾಟರ್ನ್ ಅನ್ನು ನಾವು ಸರಿ ಮಾಡ್ಬಿಡಲ್ಲ. ನಾವು ಮತ್ತೆ ಮತ್ತೆ ಹೀಲಿಂಗ್ ಮಾಡ್ತಾ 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 ಆ ಪ್ಯಾಟರ್ನ್ ಅನ್ನ ಹೊಸ ಪ್ಯಾಟರ್ನ್ ಮುಖಾಂತರ ರೀಪ್ಲೇಸ್ ಮಾಡ್ತೀವಿ. ಸೊ ಇದು ಒಂದು ಪ್ರಾಸೆಸ್. ಸೊ ಇದನ್ನ ನಾನು ಮಾಡಿಸ್ತಾ ಇದ್ದೀನಿ. ಈಗ ನಮ್ಮ ಹೀಲಿಂಗ್ ಕ್ಲಬ್ ಅಲ್ಲಿ ಇದನ್ನೇ ನಾವು ಮಾಡಿಸ್ಬೇಕು ಅನ್ನೋ ಉದ್ದೇಶದಿಂದ ಶುರು ಮಾಡಿದೀವಿ. ಮತ್ತೆ ಈಗ ಮೊದ್ಲೇ ಮೊದಲನೇ ಬೂಟ್ ಕ್ಯಾಂಪ್ ಕೂಡ ಮುಗಿಸಿದ್ವಿ. Next batch very soon start ಆಗುತ್ತೆ. ಏನಕ್ಕೆ ಬರೀ ಯೂಟ್ಯೂಬ್ ಅಲ್ಲಿ ಈ ತರ ಮಾತಾಡ್ಬಿಟ್ಟು ಬಿಟ್ಬಿಡ್ಬೋದಲ್ವಾ ಅಂದ್ರೆ, ತುಂಬಾ ಜನ ಕೇಳಿಸ್ಕೊಳ್ತಾರೆ, ಕೇಳಿಸ್ಕೊಂಡಾಗ ಅರ್ಥ ಆಗುತ್ತೆ, ಚೆನ್ನಾಗ್ ಅನ್ಸುತ್ತೆ. ಆದ್ರೆ ಆ ಪ್ಯಾಟರ್ನ್ಗಳು ಬಹಳ ಪವರ್ಫುಲ್ ಆಗಿರೋದ್ರಿಂದ ಅವ್ರ ಕೈಯಲ್ಲೇ ಅವ್ರಿಗೆ ಸಹಾಯ ಮಾಡ್ಕೊಳಕ್ ಆಗ್ತಿರಲ್ಲ. ಅಲ್ಲೇ ಒಂದು ಸಂಘ, ಸಜ್ಜನರ ಸಂಘ ಇದ್ರೆ, ಒಂದು ಒಳ್ಳೆ ಗೈಡ್ ಇದ್ರೆ, ಗುರುಗಳಿದ್ರೆ, ಮೆಂಟರ್ ಮಾಡೋರೊಬ್ರಿದ್ರೆ ಈಸಿ ಆಗುತ್ತೆ. ಸೊ ಹಾಗಾಗಿ ಅದಕ್ಕಾಗಿ ಒಂದು ಸಿಸ್ಟಮ್, ಎಕೋ ಸಿಸ್ಟಮ್ ಕ್ರಿಯೇಟ್ ಮಾಡ್ಬೇಕು ಅನ್ನೋ ಪ್ರಯತ್ನದಲ್ಲಿ ನಾನು ಏನೇನೋ ಮಾಡ್ತಾ ಇದ್ದೀನಿ. ಸೊ ದಯವಿಟ್ಟು ಒಂದ್ ವಿಷಯ ಅರ್ಥ ಮಾಡ್ಕೊಳ್ಳಿ, ಇದು ನಿಮ್ಮ ತಪ್ಪಲ್ಲ, ಇದು ಜಸ್ಟ್ ಒಂದು ಎಮೋಷನಲ್ ಪ್ಯಾಟರ್ನ್. ಹೇಗೆ ನಾವು ಜ್ವರ ಬಂದ್ರೆ ನನ್ನಿಂದ ತಪ್ಪಾಯ್ತು ಅಂದ್ಕೊಳ್ತೀವ? ಇಲ್ಲ, ಡಾಕ್ಟರ್ ಹತ್ರ ಹೋಗ್ತೀವಿ, ಮಾತ್ರೆ ತಗೊಳ್ತೀವಿ, ಜ್ವರ ಕಡಿಮೆ ಆಗುತ್ತೆ, ಅಥವಾ ಒಂದು ಇಂಜೆಕ್ಷನ್ ಹಾಕ್ಸ್ಕೊಳ್ತೀವಿ, ಸ್ವಲ್ಪ ದಿನ ಅವ್ರು ಬರ್ಕೊಟ್ಟಿರೋ ಮಾತ್ರೆನ ತಗೊಳ್ತೀವಿ, ಸ್ವಲ್ಪ ದಿನ ಏನ್ ಊಟ ಮಾಡ್ಬೇಕು ಅಂದಿರ್ತಾರೆ ಅದನ್ನೇ ಊಟ ಮಾಡ್ತೀವಿ. ಅದೇ ತರ ಎನರ್ಜಿನಲ್ಲಿ ಸಮಸ್ಯೆ ಇದ್ದಾಗ ಎನರ್ಜಿ ಹೀಲಿಂಗ್ ಮಾಡಿದ್ರೆ ನೀವು ಆಟೋಮ್ಯಾಟಿಕ್ ಆಗಿ ನಿಮ್ ಕೈಯಲ್ಲಿ ಏನ್ ಅನ್ಕೊಂಡ್ರೋ ಆ ಕೆಲಸ ಮಾಡೋದಕ್ಕಾಗತ್ತೆ. ಯಾರು ಸೋಂಬೇರಿಗಳಲ್ಲ, ಯಾರಿಗೂ ಆ ಇವ್ರಿಗೆ ಜಾಸ್ತಿ ಶಕ್ತಿ ಇದೆ, ಇವ್ರಿಗೆ ಕಡಿಮೆ ಶಕ್ತಿ ಇದೆ, ಅದೆಲ್ಲ ಸುಳ್ಳು. ನಮ್ಮ ನಮ್ಮ ನಂಬಿಕೆಗಳು, ನಮ್ಮ ಆಲೋಚನೆಗಳು, ಭಾವನೆಗಳು, ಇದರಿಂದ ನಮ್ಮ ಒಂದು ಪರ್ಸನಾಲಿಟಿ ಕ್ರಿಯೇಟ್ ಆಗ್ತಾ ಇರುತ್ತೆ. ಸೊ ಯಾವಾಗ ನೀವು ಎನರ್ಜಿನ ಕಂಟ್ರೋಲ್ ತಗೊಂಡು ನಿಮ್ಮನ್ನ ನೀವು ಹೀಲ್ ಮಾಡ್ಕೊಳ್ತಾ ಹೋಗ್ತೀರಾ, ನಿಮಗೇ ಗೊತ್ತಿರಲ್ಲ ನಿಮ್ಮಲ್ಲಿ ಎಷ್ಟು ಪೊಟೆನ್ಷಿಯಲ್ ಇದೆ ಅಂತ, ಅದು ಹೊರಗ್ ಬರೋದಕ್ಕೆ ಶುರು ಆಗುತ್ತೆ. ನಾ ಹೇಳಿದ್ದೆಲ್ಲ ಅರ್ಥ ಆಯ್ತು ಅನ್ಕೋತೀನಿ. ಸೊ ಆದಷ್ಟು ಹೀಲಿಂಗ್ ಮಾಡೋದ್ರ ಮೇಲೆ ಫೋಕಸ್ ಮಾಡಿ. ನಮ್ಮ ಚಾನೆಲ್ ಅಲ್ಲಿ ಬಹಳಷ್ಟು ಹೀಲಿಂಗ್ ವಿಡಿಯೋಸ್ ಎಲ್ಲ ಹಾಕಿದೀನಿ, ಅದನ್ನೆಲ್ಲ ಅಭ್ಯಾಸ ಮಾಡ್ತಾ ಹೋಗಿ. ಹೆಚ್ಚಿನ ಸಹಾಯಕ್ಕೆ ಡೆಫಿನೆಟ್ಲಿ ಕೆಳಗಿರೋ ಲಿಂಕ್ಸ್ ಅನ್ನ ಜಾಯ್ನ್ ಆಗಿ, ವಾಟ್ಸ್ಆಪ್ ಕಮ್ಯುನಿಟಿನ ಜಾಯ್ನ್ ಆಗಿ, ಏನೇ ಪ್ರಶ್ನೆಗಳಿದ್ರು ಗೂಗಲ್ ಫಾರ್ಮ್ ಅಲ್ಲಿ ಹಾಕ್ಬೋದು. ಸೊ ಮುಂದಿನ ವಿಡಿಯೋನಲ್ಲಿ ಮತ್ತೆ ಸಿಗೋಣ. This is OrangeKannadakaVihaan signing off. ಧನ್ಯವಾದಗಳು ಗೆಳೆಯರೆ.